ಈ ಬಿಗಿಡ್ರ ಬ್ಯಾಡ್ರ ಸುಳ್ಮಕ್ಳ ಅಂತೇಳಿ ಮಾತಾಡ್ತಾನ್ರಿ ನಿನ್ನಿ ಓಟಿಂಗ್ ಆಗುವ ಬಜಾ ಓಟ್ ಹಾಕಿ ಹೋಗುವಾಗ ಏ ಮಗ ಹಾದು ಬಿಡೋಣ ಅವನು ಪರವಾಗಿ ಓಟ್ ಹಾಕ ಅವನ ಮಗ ಅಂತ ಅವ ಅವ್ನು ಪರವಾಗಿ ಸುಳಿ ಮಕ್ಳ ಅಂತ ಮಾತಾಡ್ತಾನ ಬ್ಯಾಡ್ರ ಅಂತೇಳಿ ಬ್ಯಾಡ್ರ ಮಕ್ಳ ಅಂತೇಳಿ ನಮಗ ಮಾತಾಡ್ತಾನ ಜಾತಿ ಐತಿ ಮಾತಾಡಕ್ ಅಧಿಕಾರ ಅವ್ಗೇನೈತ್ರಿ ಹನ್ನೆರಡನೇ ಶತಮಾನದ ಬಸವಣ್ಣವ್ರು ನಾವ್ ಎಲ್ಲಾ ಒಂದ ಅಂತ ಹೇಳಿದಾರ ಅವಾಗ ನಾವ್ ಎಲ್ಲಾರು ಬಸವನವ್ರು ಒಕ್ಕಟ್ ಅಂತೇಳಿ ನಮ್ ಎಲ್ಲಾರು ಅಂತೇಳಿ ನಾವ್ ಇನ್ನು ಮಠ ನಮ್ ಐದು ಮಂದಿ ಜನ ತಮ್ಮ್ರಿ ಯಾರು ಇದ್ರು ನಮ್ಗ್ ಕರ್ನಾಟಕ ಸಾಹುಕಾರಗಳು ಅಂದ್ರೆ ಹೆಂಗ ನೋಡುದ ಎಲ್ಲಿ ಬೇಕಾರ ಹೆಸರು ಹೇಳ್ರ ಎಷ್ಟು ಗೌರವ ಕೊಡ್ತಾರ ನಮಗ ಹಂಗೆ ನೀವು ಏನ್ ಇಲ್ಲ ಹುಕ್ಕೇರಿ ತಾಲೂಕ್ ಬರಬಾರ್ದು ಹೊರಗಿನವ್ರು ಹೊರಗಿನವ್ರು ಅನ್ನಕ ಇವೇನು ಹುಕ್ಕೇರಿ ತಾಲೂಕು ಹುಟ್ಟಿದಾನ್ರಿ ಅವ್ರ ಅಪ್ಪಾಗ ಅದು ಹುಟ್ಟಿದ ಕಣಂಗಿಲ್ಲ ರಾಮ ಅಲ್ಲ ನಮ್ಮ ಗೋಕಾಕ್ ಬರಬೇಡ ಅಂತ ಏನ್ ರಾಮ್ ಏನ್ರ ಅಂದ್ವಿನ್ರಿ ಇಲ್ಲಿ ಗೋಕಾಕ್ ಬಂದ್ ಮಾಡಿ ಪ್ರೆಸ್ ಮೀಟ್ ಮಾಡಿದ ಇವ ಬಂದು ಬಂದ್ ಹುಕೇರಿಕ್ರಿ ಊಟ್ ಹಾಕಂಗಿಲ್ಲ ಅಂತ ಹೇಳ್ತಾನ್ರಿ ಇವ ಯಾವ ಅರ್ಥ ರೀ ಅವ್ ಏನ್ ಮಾತಾಡ್ತಾನ್ರಿ ಅವ್ ಬಾಯಿಗೆ ಏನ್ ಸೊಪ್ಪು ನೀವು ಸಿಕ್ಕ ನಾವು ಏನ್ ಬೇಕಾದ್ ಮಾತಾಕ್ ಬರ್ತೈತ್ರಿ ಈಗ ನೀವೆಲ್ಲ ಪ್ರೆಸ್ ಅಂತಂಬ್ರಲ್ಲ ಅದ್ರಿ ಅಂತ ಹೇಳಿ ಏನ್ ಬೇಕಾದ್ ಮಾತಾಡಕ್ ಬರ್ತೈತ್ರಿ ಹಂಗೆಲ್ಲ ಮಾತಾಡಕ್ ಹೋದ್ರಿ ಏನತ್ರಿ ಮಡಿವಂತ್ರ ಮಡಿವಂತ್ರಿ ಯಾವ್ರ ಆಗದ್ರಿ ಇವ್ ಮಡಿವಂತ್ರ ಇವ್ನು ಮೀಸಿ ಇವನಂತ ಮೀಸಿ ನನ್ನ ಮನಿಯಾಗ ಬೇಕಿದ್ರಿ ಮನೆಯಾಗ ಬೇಕಿದಾವ್ರ ಮೀಸ ಯಾರ ಇವ್ ವಾಲ್ಮೀಕರ್ ಆಗದವ್ರಿ ಅವನ ತಿಕೊಂಡ್ರಿ ನಮ್ಮ ಈ ಸಲ ನಮಗ್ ಜಾತಿ ಬಗ್ಗೆ ಮಾತಾಡಿದ್ರೆ ಬ್ಯಾಡ್ರಿ ಅದಕ್ಕೆ ನಮ್ಗೆ ನ್ಯಾಯ ಬೇಕ್ರಿ ನಾವು ನ್ಯಾಯ ಸಿಗ ಮಾಡ್ರಂಗಿಲ್ಲ ಅವ್ನ ಹಿಂದಿ ಮಕ್ಳು ಅಂದ ಒಳಗ ಹಿಂದ ನಕ್ಕ ಕೂಗ ಬಡ ಚಪ್ಪಾಳೆ ತೆಂಡ್ ಅವ್ರಿಗೆ ಮೊದಲ ಕ್ರಮ ಆಗ್ಬೇಕ್ರಿ ಯಾವ್ದು ಆತ್ರಿ ನಾವು ಎಲ್ಲಾ ಜಾತಿ ಭೇದ ಅಂತ ಯಾರಿಗೂ ರಕ್ತ ನಮ್ದ ಒಂದ ರಕ್ತ ರೀ ಏನ್ ಅವ್ರ್ ಕೆ ಅವ್ರ ಬೆಳಗ್ ಕರ್ಗೈತ್ರಿ ಇಲ್ಲ ಎಲ್ಲರೂ ಒಂದ ರಕ್ತ ಇವ್ರ ಜಾತಿ ನಮ್ ಇಷ್ಟು ನಮ್ಮ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಇಷ್ಟ ಇವರು

ನಾವಳಿಗ ನಾ ಊರಾಗಿ ಕರ್ಕೊಂಡು ಹೋಗಿ ಮೀಸಿ ಡಾಟಾ ತಿರ್ವತ್ತಲ್ಲ ಅವನತ್ತ ಮೀಸನ್ ಅವ್ನ ಮೀಸಿ ಸಿರಿ ಉಡಿಸಿ ಬರ್ತಾನ ಮಾಡಂಗಿಲ್ಲ ಕತ್ತಿತ್ವ ಕತ್ತಿತ್ತು ಜೀವ ಯಾರು ಇವತ್ತು ಬಡವರು ಬರ್ಲಿ ಶೀಗ್ ನಾವ್ ಆಲ್ರೆಡಿ ಎಲ್ಲ ನಾವ್ ಲಿಂಗಾಯ್ತರು ನಾವ್ ನಾವೆಲ್ಲ ಕೂಡಿ ಒಂದತ್ತ ಊಟ ಮಾಡ್ತೇವೆ ಎಲ್ಲಾ ನಾವ್ ಅಂತಮ ಸಾಮಾನು ಈ ಒಂದು ಮೂಡಿಯ ಕುತ್ಕೊಂಡು ಜಾತಿ ಬಗ್ಗೆ ಮಾಡ್ತಾನ ಅಣ್ಣಗಳ ನಮ್ ಕರ್ನಾಟಕದಾಗ ಅಣ್ಣಗಳ ಹೆಸರು ಹೇಳಿ ನಮ್ಗೆ ಎಷ್ಟು ಗೌರವ ಐತ್ರಿ ಅವರು ಒಂದು ಫೋಟೋ ಪೂಜೆ ಮಾಡುತ್ತಾರೆ ಎಲ್ಲ ಕ್ಷೇತ್ರದಾಗ ಅರ್ಬಾ ಕ್ಷೇತ್ರಾತو ಎಂಪ್ಲೊಮೆಟಿಕ್ ಕ್ಷೇತ್ರ ಗೋಕಾಕ್ ಕ್ಷೇತ್ರಾತو ಎಲ್ಲಾರು ಅವ್ರ ಅವರ ಮನೆಗಳಲಿ ಲಿಂಗೈತ್ರ ಬೆಳಗೆ ಫೋಟೋ ಪೂಜೆ ಮಾಡುತ್ತಾರೆ ಇವನು ಯಾರು ಪೂಜೆ ಮಾಡ್ತಾರೆ ಹೇಳ್ರಿ ಸರ್ ನಮ್ಮ ಜಿಲ್ಲಾದಾಗ ಪೂಜೆ ಇದ್ರೆ ನಮ್ಮ ಗೋಕಾಕ್ ಜಿಲ್ಲಾದಾಗ ಅಲ್ಲ ನಮ್ಮ ಕರಡಾದಾಗ ಪೂಜೆ ಮಾಡತ್ತಾರ ಇವನು ಯಾರು ಪೂಜೆ ಮಾಡುತ್ತಾರೆ ಇವನು ಸತ್ರ ಇವನು ಮನೆ ಪೂಜೆ ಮಾಡᱟ ಇವ್ ಮತ್ತೆ ಫೋಟೋ ಪೂಜೆ ಮಾಡಂಗಿಲ್ಲ ಯಾರು ಮೊನ್ನೆ ನಾಳೆ ಗೋಕಾಕ ಬಂದ್ರೆ ಏನು ಮಾಡ್ತರು ಚುಗ ಅವರು ನಾಳೆ ಗೋಕಾಕ ಬಂದ್ರೆ ಅಕಿನ ಇಲ್ಲಿ ಕೈ ಹಾಕಿ ಅಕಿನ ಚಪ್ಪಲ ಹಾಕ ಬಿಟ್ಟು ಕರ್ಮ ಮನವೋ ಬಿಡ್ತೋ ಏನ್ ಇರ್ತಾರೆ ಹಿಡ್ಕೊಂಬಂದ್ ಬೈತಾವ್ ಏನ್ ಮಾಡ್ತಾನೆ ಮಾಡಿ ಅದಕ್ಕೆ ರೆಡಿ ಅದ್ರ ನಿಮ್ ಹೆಸರು ಶಿವ ನನ್ನ ಹೆಸರು ಶಿವಂಗ ಕರಣ್ ಅವರು